SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ರಾಯಭಾರಿಯಾಗಿ ಪರಭಾಷಾ ನಟಿ ತಮನ್ನಾ ಭಾಟಿಯಾ ಅವರನ್ನ ಆಯ್ಕೆ ಮಾಡಲಾಗಿದೆ. ನಿಗಮದ 57 ಹೊಸ ಉತ್ಪನ್ನಗಳಿಗೆ ಅವರು ರಾಯಭಾರಿಯಾಗಿರ್ತಾರೆ. ಇದನ್ನ ಮಾರುಕಟ್ಟೆಗೆ ಇವತ್ತು ಅವರು ಬಿಡುಗಡೆ ಮಾಡಿದ್ದಾರೆ. ತಾಜ್ ವೆಸ್ಟ್ ಎಂಡ್ ನಗರದ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತಮನ್ನಾ ಕೆಎಸ್ಡಿಎಲ್ನ ರಾಯಭಾರಿಯಾಗಿ ಪ್ರಚಾರವನ್ನು ಆರಂಭಿಸಿದ್ದಾರೆ. ಇವರು ಇವತ್ತಿನಿಂದ 2 ವರ್ಷ ಕೆಎಸ್ಡಿಎಲ್ನಲ್ಲಿ ಎಲ್ಲ ಉತ್ಪನ್ನಗಳ ಪ್ರಚಾರವನ್ನ ಮಾಡ್ತಾರೆ. ಬೃಹತ್ ಕೈಗಾರಿಕೆ ಸಚಿವ MB Patil ಕೆಎಸ್ಡಿಎಲ್ ಈಗ ಕೇವಲ ಮೈಸೂರು ಸ್ಯಾಂಡಲ್ ಸೋಪುಗಳಿಗೆ ಸೀಮಿತ ಆಗಿಲ್ಲ, ಮಲ್ಲಿಗೆ ಪರಿಮಳದ ಸೋಪನ್ನು ಸಹ ತಯಾರು ಮಾಡ್ತಾ ಇದೆ. 1 ಲೀಟರ್ ಮಲ್ಲಿಗೆ ತೈಲಕ್ಕೆ 4 ಲಕ್ಷಕ್ಕಿಂತಲೂ ಹೆಚ್ಚು ಬೆಲೆ ಇದೆ. ಮಲ್ಲಿಗೆ ಪರಿಮಳದ ಸೋಪಿಗೆ 400 ನಿಗದಿ ಮಾಡಲಾಗಿದೆ ಅಂತ ಹೇಳಿದ್ರು. ಯುರೋಪ್ನಲ್ಲಿ ಈ ರೀತಿಯ ಸೋಪುಗಳಿಗೆ ತುಂಬಾ ಬೇಡಿಕೆ ಇದೆ ಅಂತಾನು ಹೇಳಿದ್ರು. ಇನ್ನು ಕೆಎಸ್ಡಿಎಲ್ ಒಟ್ಟು ಉತ್ಪಾದನೆಯ 1% ಮಾತ್ರ ರಫ್ತಾಗ್ತಾ ಇದೆ. ಇದನ್ನ ಹೆಚ್ಚಿಸೋಕೆ ನೀಲ ನಕ್ಷೆಯನ್ನ ರೂಪಿಸಲಾಗಿದೆ. ಇವರು ಬಂದು 2.5 ವರ್ಷ ಆಯ್ತು, ಇನ್ನು ನೀಲ ನಕ್ಷೆಯನ್ನ ರೂಪಿಸ್ತಾ ಇದ್ದಾರೆ. ಇದನ್ನ ಹೆಚ್ಚಿಸೋಕೆ ನೀಲ ನಕ್ಷೆಯನ್ನ ರೂಪಿಸ್ತಾ ಇದ್ದೇವೆ. ಹೊಸ ಉತ್ಪನ್ನಗಳಲ್ಲಿ ಮಹಾರಾಜ ಮತ್ತು ಮಹಾರಾಣಿ ಸೀರೀಸ್ ಇದಾವೆ. ಪರಂಪರೆಯ ಮಹತ್ವವನ್ನ ಬಿಟ್ಟು ಕೊಡದ ಸಮಕಾಲೀನ ಅಭಿರುಚಿಯನ್ನ ಇಲ್ಲಿ ಸೇರಿಸಿದ್ದೀವಿ ಅಂತ ಹೇಳ್ತಾರೆ. ಇನ್ನು ನವೀನ ಉತ್ಪನ್ನಗಳು, ಇನ್ನು ಇದೇ ಸಂದರ್ಭದಲ್ಲಿ ಅಪ್ಪಾಜಿ ಗೌಡ ನಿಗಮದ ಅಧ್ಯಕ್ಷರು ಇವರು ಮಾತನಾಡಿ 2,000 ಕೋಟಿ ಈ ನಿಗಮದ ವಹಿವಾಟು ಮುಟ್ತಾ ಇದೆ, 500 ಕೋಟಿಯಷ್ಟು ಲಾಭವನ್ನ ನಿರೀಕ್ಷೆ ಮಾಡ್ತಾ ಇದ್ದೇವೆ, ಇದಕ್ಕಾಗಿ ಆಧುನಿಕ ವಹಿವಾಟು ತಂತ್ರವನ್ನ ಅನುಸರಿಸ್ತಾ ಇದ್ದೇವೆ ಅಂತ ಹೇಳ್ತಾರೆ. ಇನ್ನು ಜಾಲತಾಣದಲ್ಲಿ 3 ಕೋಟಿಗೂ ಹೆಚ್ಚು ಫಾಲೋವರ್ಸ್ ಇರುವ ತಮನ್ನಾ ಅವರನ್ನ ರಾಯಭಾರಿಯಾಗಿ ಮಾಡಿದ್ದೇವೆ ಅಂತ ಹೇಳಿ ಇಲ್ಲಿ ವಹಿವಾಟು ಹೆಚ್ಚುತ್ತೆ ಅಂತ ಅವರು ತಮನ್ನಾ ಅವರ ಆಯ್ಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ತಮನ್ನಾ ಹುಟ್ಟೋಕ್ ಮುಂಚೆನೆ ಇದು ಆರಂಭಿಸಿದ್ದೆ ರಾಯಲ್ ಫ್ಯಾಮಿಲಿ ಅವರು. ಆ ಸೋಪ್ಗೆ ಅದಕ್ಕೆ ರಾಯಲ್ ಟಚ್ ಅನ್ನೋದು ಅದು ಹುಟ್ಟಾಗ್ಲೇ ಬಂದಿದೆ, ತಮನ್ನಾ ಇಂದ ಬಂದಿದೆ ಅಂತ ಇಲ್ಲೇನೋ ಅನಿಸ್ತಾ ಇಲ್ಲ ನನ್ಗೆ. ಇನ್ನು ಮೈಸೂರು ಸ್ಯಾಂಡಲ್ ಸೋಪ್ಗಳಿಗೆ ಹೆಸರುವಾಸಿಯಾಗಿರುವ ಕೆಎಸ್ಡಿಎಲ್ನ ಈಗ ಗಂಧದ ಎಣ್ಣೆ, ವಿವಿಧ ಪರಿಮಳದ ಸೋಪುಗಳು, ಸುಗಂಧ ದ್ರವ್ಯ, ಹಲ್ಲು ಉಜ್ಜುವ ಪೇಸ್ಟ್, ಕೊಬ್ಬರಿ ಎಣ್ಣೆ, ಪೆಟ್ರೋಲಿಯಂ ಜೆಲ್ಲಿ, ವಿವಿಧ ಸಾವಯವ ಉತ್ಪನ್ನಗಳು ಸೇರಿ 57 ನೂತನ ಉತ್ಪನ್ನಗಳು ಈಗ ಬಿಡುಗಡೆ ಆಗಿದೆ. ನಿಗಮ 100 ವರ್ಷದ ಇತಿಹಾಸವನ್ನು ವಿವರಿಸುವ ಸುಗಂಧ ಸಿರಿ ಮತ್ತು ಅರೋಮ್ಯಾಟಿಕ್ ಜರ್ನಿ ಕಾಫಿ ಟೇಬಲ್ ಪುಸ್ತಕಗಳು ಸಹ ಮಾರ್ಕೆಟ್ಗೆ ಬಂದಿದೆ. ಇನ್ನು ಮೈಸೂರ್ ಸ್ಯಾಂಡಲ್ ಸೋಪ್ ಕೇವಲ ಒಂದು ಸಾಬೂನಲ್ಲ, ಇದರೊಂದಿಗೆ ಭಾವನೆಗಳು, ಬಾಲ್ಯ ಮತ್ತು ಸುಮಧುರ ನೆನಪುಗಳೆಲ್ಲ ಹೆಣೆದುಕೊಂಡಿದ್ದಾವೆ. ಇದು ಪರಿಪೂರ್ಣತೆಗೆ ಸತ್ಯಗಳ ಸಂಗಮ, ಮಾರುಕಟ್ಟೆಯಲ್ಲಿ ಇದಕ್ಕೆ ಸರಿಸಾಟಿಯಾದ ಇನ್ನೊಂದು ಸೋಪ್ ಇಲ್ಲ ಅಂತ ಹೇಳಿ, ಇದರಲ್ಲಿ ವಿಶೇಷವಾದ ಸ್ಥಾನ ಇದೆ ಅಂತ ಹೇಳಿ ನಟಿ ತಮನ್ನಾ ಈ ಸಂದರ್ಭದಲ್ಲಿ ಹೇಳ್ತಾರೆ. ಈ ಸಂದರ್ಭದಲ್ಲಿ ಅವರ ಕೆಲವು ಜಾಹೀರಾತುಗಳನ್ನ ಸಹ ಇಲ್ಲಿ ಇಷ್ಟು ಕಾರ್ಯಕ್ರಮದಲ್ಲಿ, ಇದು ಸರ್ಕಾರದ ಕಾರ್ಯಕ್ರಮ, ಈ ತಮನ್ನಾ ಭಾಟಿಯಾ ಅವ್ರನ್ನ ಏನು ಪ್ರಚಾರಕಿಯಾಗಿ ತೆಗೆದುಕೊಳ್ಳೋಕೆ ಕಳೆದ ವರ್ಷದಿಂದಲೂ ಸಹ ವಿರೋಧ ಇತ್ತು. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಅವ್ರಿಗೆ ಕೊಡ್ಬೇಕಾಗಿತ್ತು ಅಂತ ಹೇಳಿ ಒಂದು ವಿರೋಧ. ಆಗ ಕೈಗಾರಿಕಾ ಸಚಿವರು ಅದನ್ನ ನಿಲ್ಸಿದ್ರು. ಮತ್ತೆ ಆ ತಮನ್ನಾ ಅವ್ರನ್ನೇ ಕರ್ಕೊಂಬಂದು ಇಲ್ಲಿ ಕೂರ್ಸ್ಕೊಂಡಿದ್ದಾರೆ. ಅಂದ್ರೆ ಈಗ ಇವ್ರಿಗೆ ಎಷ್ಟು ಹಣ ಕೊಟ್ರು? ಇವ್ರು ಕೊಡ್ತಾ ಇರೋದು ಇದು ಸರ್ಕಾರದ ಹಣ, ಜನರ ತೆರಿಗೆ ಹಣ. ಎಷ್ಟು ಕೋಟಿಯನ್ನ ಇವರಿಗೆ ಕೊಟ್ರು ಪ್ರಚಾರಕ್ಕೆ ಅಥವಾ ರಾಯಭಾರಿ ಮಾಡ್ಕೊಳ್ಳಿಕ್ಕೆ ಅನ್ನೋ ಮೇನ್ ಮಾಹಿತಿಯನ್ನೇ ಮುಚ್ಚಿಟ್ಟಿದ್ದಾರೆ. ಇದು ಪಾರದರ್ಶಕ ಸರ್ಕಾರನ? ಸ್ವಾಮಿ, ನೀವು ನಿಮ್ ಮನೆಯಿಂದ ಹಣ ಕೊಡ್ತಾ ಇಲ್ಲ, ಜನರ ಹಣವನ್ನ ಕೊಡ್ತೀವಿ. ಈ ರೀತಿ ಅಮೆರಿಕದಲ್ಲಾದ್ರೆ ಪ್ರಶ್ನೆ ಮಾಡ್ತಾರೆ ಜನ, ನೀವ್ ಏನ್ ಮಾಡಿದ್ರಿ, ಎಷ್ಟು ಖರ್ಚು ಮಾಡಿದ್ರಿ ಎಲ್ಲ ಹೇಳ್ಬಿಟ್ಟು ಹೋಗಿ, ಇರ್ಬೇಕಂದ್ರೆ ಪಾರದರ್ಶಕವಾಗಿರಿ ಅಂತ ಹೇಳ್ತಾರೆ. ಈಗ ಕರ್ನಾಟಕದಲ್ಲಿ ಒಳಗೊಂಡಂತೆ ಭಾರತದ ಜನ ಈ ರೀತಿ ಪ್ರಶ್ನಿಸ್ಬೇಕಾಗಿದೆ. ನೀವು ಈ ಪ್ರಚಾರಕಿಯನ್ನ ತೆಗೆದುಕೊಂಡ್ ಬರ್ಬೇಕಾದ್ರೆ ಎಷ್ಟು ಹಣವನ್ನ ಕೊಟ್ಟಿದ್ದೀರಾ, ಯಾವ ಕೋಟಿ ಹಣ? ಇದು ಕರ್ನಾಟಕದ ಜನರ ಶ್ರಮದ ಹಣ. ಈ ಶ್ರಮದ ಹಣ ಮೋದಿ ಅಲ್ಲಿ ನೋಡಿದ್ರೆ ಒಂದ್ ಕಡೆ ಮಲೇಷ್ಯಾ, ಅಲ್ಲಿ ಇಲ್ಲಿ ಟೂರ್ ಹೊಡ್ಕೊಂಡಿರ್ತಾರೆ. ನೀವು ಈ ರೀತಿ ರಾಹುಲ್ ಗಾಂಧಿನೇ ಹೇಳ್ತಾರೆ, ಏನಾದ್ರೂ ಕೇಳಿ ಮೋದಿಗೆ, ಅಲ್ಲಿ ನೋಡು ಐಶ್ವರ್ಯ ರೈ, ಇಲ್ಲಿ ನೋಡು ಅಮಿತಾಬ್ ಬಚ್ಚನ್ ಅಂತ ಹೇಳ್ತಾ ಇರ್ತಾರೆ ಅಂತ. ಇಲ್ಲಿ ಇದೇ ರೀತಿಯನ್ನ ಅನುಸರಿಸ್ತಾ ಇದ್ದಾರೆ. ನಿಮ್ಮ ರಾಹುಲ್ ಗಾಂಧಿಯವರೇ, ನಿಮ್ಮದೇ ಸರ್ಕಾರ, ನಿಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿರುವಂತಹ MB Patil ಅವರು ಲಾಸ್ಟ್ ವರ್ಷ ಇದು ಈ ಇಶ್ಯೂ ಸಾಕಷ್ಟು ಗೊಂದಲವನ್ನ ಮೂಡಿಸಿದ್ರು. ಅದೇ ನಟಿಯನ್ನೇ ಯಾಕೆ ಕರ್ತ್ಕೊಂಡ್ ಬಂದಿದ್ದಾರೆ? ಅವ್ರಿಗೆ ಕಾಂಪನ್ಸೇಷನ್ ಕೊಡ್ತಾ ಇದ್ದಾರಾ ಒಂದ್ ವರ್ಷ ಲೇಟ್ ಆಯ್ತು ಅಂತ ಹೇಳಿ ಇವರು ಅನ್ನೋ ಪ್ರಶ್ನೆ. ಜೊತೆಗೆ ಇವರು ಎಷ್ಟು ಹಣವನ್ನ ಆಕೆ ಕೊಟ್ಟಿದ್ದಾರೆ ಅನ್ನೋದನ್ನ ಹೇಳಲೇ ಇಲ್ಲ ಅನ್ನೋದು ಸಹ ಇಲ್ಲಿ ಪ್ರಶ್ನೆ ಆಗುತ್ತೆ. ಇನ್ನು ಇದ್ರ ಜೊತೆಗೆ ವಾಟಾಳ್ ನಾಗರಾಜ್, ಅದನ್ನೇ ನಾವು ಹೆಡ್ಡಿಂಗ್ ಅಲ್ಲಿ ತೆಗೆದುಕೊಂಡಿದೀವಿ. ವಾಟಾಳ್ ನಾಗರಾಜ್ ನಾನೇ ಇದಕ್ಕೆ ನಾನು ಉಚಿತವಾಗಿ ಪ್ರಚಾರ ಮಾಡ್ತೇನೆ ಅಂತ ಹೇಳಿದ್ದಾರೆ. ಜೊತೆಗೆ ನಾಳೆ ಸಹ ವಾಟಾಳ್ ನಾಗರಾಜ್ ಅವರು ಒಂದು ಪ್ರತಿಭಟನೆಯನ್ನು ಸಹ ಮಾಡ್ತಾ ಇದ್ದಾರೆ. ಏನ್ ಪ್ರತಿಭಟನೆ ಅಂದ್ರೆ, ವಾಟಾಳ್ ನಾಗರಾಜ್ ಹೇಳಿರೋ ಪ್ರತಿಭಟನೆ ಏನು, ಕನ್ನಡ ಚಳುವಳಿ ನಾಯಕರಾದ ವಾಟಾಳ್ ನಾಗರಾಜ್ ಅವರು ಅವ್ರ ಪಕ್ಷದಿಂದ ಗಂಧದ ಸಾಬೂನು, ಗಂಧದ ಎಣ್ಣೆಗೆ ರಾಯಭಾರಿ ಏನು ಬೇಕಾಗಿಲ್ಲ. ಯಾಕಂದ್ರೆ ಮನುಷ್ಯರು ಇವತ್ತಿರ್ತಾರೆ, ನಮ್ಮ ಅರೋಮ ಹೊಟ್ಟೋಗುತ್ತೆ. ಆದ್ರೆ ಗಂಧದ ಎಣ್ಣೆ ಅದರ ಪರಿಮಳಕ್ಕೆ ಕರ್ನಾಟಕ ಹುಟ್ಟದಾಗಿಂದನೂ ಅದರ ಪರಿಮಳ ಉಳ್ಕೊಂಡಿದೆ. ಗಂಧದ ಎಣ್ಣೆಯೇ ಅದಕ್ಕೆ ರಾಯಭಾರಿ, ಅದರ ರಿಪ್ಲೇಸ್ಮೆಂಟ್ ಯಾರು ಇಲ್ಲ, ಕನ್ನಡವೇ ರಾಯಭಾರಿ. ಯಾಕಂದ್ರೆ ಕನ್ನಡಕ್ಕೆ ಇದು, ಮತ್ತೆ ಕನ್ನಡ ಅಂದಾಗ ಏನು ಇಲ್ಲಿ ನಾನು ಆ ವಿಡಿಯೋ ನೋಡ್ತಾ ಇದ್ದೆ, ಆ ಕಾರ್ಯಕ್ರಮದ ವಿಡಿಯೋ. ಅಲ್ಲಿ ನಿರೂಪಕರು ಕನ್ನಡ ಮಾತಾಡಿದ್ರೆ ಬಾಯಿಗೆ ಏನೋ ಆಯುಷ್ ಕಡಿಮೆ ಆಗ್ಬಿಡುತ್ತೆ ಅನ್ನೋ ತರ ಆಡ್ತಾ ಇದ್ರು. ನೀವು ತಮನ್ನಾನ ರಿಸೀವ್ ಮಾಡ್ಕೊಳ್ಳಕ್ಕೆ ಬರೀ ಇಂಗ್ಲಿಷೇ ಮಾತಾಡ್ತಾ ಇದ್ರೆ, ಇದು ಇಂಗ್ಲೆಂಡ್ ಅಲ್ಲ, ಇದು ಕರ್ನಾಟಕ, ಕನ್ನಡ ಆಡಳಿತ ಭಾಷೆ. ನೀವು ಕನ್ನಡದಲ್ಲೇ ಅವರನ್ನ ರಿಸೀವ್ ಮಾಡ್ಬೇಕು, ಅವರು ಮಾತಾಡಕ್ಕೆ ಕನ್ನಡ ಕಲ್ತ್ಕೊಂಡ್ ಬರ್ಬೇಕಾಗಿತ್ತು. ಕೋಟ್ಯಾಂತರ ರೂಪಾಯಿ ಹಣ ತೆಗೆದುಕೊಳ್ಳೋರು ಕನ್ನಡನೂ ಕಲ್ತ್ಕೋಬೇಕು. ನಟಿ ಲಕ್ಷ್ಮಿ ಅವರು ಮೊದಲೇ ಸಿನಿಮಾಗೆ ಕನ್ನಡ ಕಲ್ತ್ಕೊಂಡಿದ್ರು, ರಾಜ್ಕುಮಾರ್ ಜೊತೆ ನಟಿಸ್ಬೇಕು ಅಂದಾಗ. ಆ ರೀತಿ ತಮನ್ನಾಗೆ ಇವತ್ತು ಅವತ್ತಿಗಿಂತ ಈಸಿ ಕನ್ನಡ ಕಲ್ತ್ಕೊಳ್ಳೋದು. ಇವರು ಆಕೆ ಕನ್ನಡ ಕಲಿಯೋದಕ್ಕಿಂತ ಇವರೇ ಕನ್ನಡನ ಬಿಟ್ಬಿಟ್ಟು ಇಂಗ್ಲಿಷಲ್ಲಿ ಅವ್ರಿಗೆ ಟ್ರಾನ್ಸ್ಲೇಷನ್ ಇಂಗ್ಲಿಷ್ನಲ್ಲಿ ಮಾತನಾಡ್ತಾ ಅದನ್ನ ಇಂಗ್ಲಿಷ್ ಮಯವಾದ ಕಾರ್ಯಕ್ರಮ ಮಾಡಿದ್ದು, ಅದು ಸಹ ಕನ್ನಡಕ್ಕೆ ಮಾಡಿದ ದ್ರೋಹ ಅಂತ ಹೇಳ್ಬೇಕು. ಮತ್ತೆ 108 ವರ್ಷದ ಅದ್ಭುತ ವರ್ಷ, ಅದ್ಭುತ ಆ ವರ್ಷವೇ ರಾಯಭಾರಿ ಆ ವರ್ಷ ಅಂತ ಇದೆಯಲ್ಲ, 108 ವರ್ಷ ಅದೇ ಇಟ್ಸೆಲ್ಫ್ ರಾಯಭಾರಿ ಅಂತ ಅವರು ಹೇಳ್ತಾ ಇದ್ದಾರೆ ವಾಟಾಳ್ ನಾಗರಾಜ್. ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಸ್ಥಾಪನೆ ಮಾಡಿದ 108 ವರ್ಷಗಳ ಇತಿಹಾಸವಿರುವ ವಿಶ್ವಕ್ಕೆ ಸುಗಂಧವನ್ನ ಚೆಲ್ತಿರುವ ಗಂಧದ ಎಣ್ಣೆ ಕಾರ್ಖಾನೆಗೆ ಕೋಟಿ ಕೋಟಿ ರೂಪಾಯಿಗಳ ರಾಯಭಾರಿ ಬೇಡವೇ ಬೇಡ. ಒಂದ್ ವೇಳೆ ತಮನ್ನ ಕರ್ನಾಟಕದ ಮೇಲೆ ಪ್ರೀತಿ ಇದ್ದು ನನಗೆ ಯಾವ ಹಣನೂ ಬೇಡ ಹಾಗಂತ ಯಾವ ನಟಿಯರು ಹೇಳಲ್ಲ. ಕರ್ನಾಟಕದಲ್ಲೇ ಹುಟ್ಟಿದಂತ ಏನು ಐಶ್ವರ್ಯ ರೈ ಒಂದ್ಸರಿ ಕನ್ನಡದ ಸಾಹಿತ್ಯ ಸಮ್ಮೇಳನಕ್ಕೆ ಬಂದ್ರು, ಆಗ್ಲೂ ಕೋಟಿ ಕೋಟಿ ರೂಪಾಯಿಯನ್ನ ಅವತ್ತಿನ ಯಡಿಯೂರಪ್ಪ ಅವ್ರು ಕೊಟ್ಟಿದ್ರು. ಇವ್ರಿಗೇನ್ ಇವ್ರ ಮನೆಯಿಂದ ಕೊಡಲ್ಲ, ಜನರ ಹಣ ಹೇಗೋ ಖಜಾನೆ ಇರುತ್ತೆ ತೆಗ್ದಿದ್ದೆ. ಅದೇ ಬಡವರಿಗೆ ಖಜಾನೆಯಲ್ಲಿ ಇರುವಂತ ಹಣ ತೆಗೆದು ಒಂದ್ ಮನೆ ಕೊಡಿ ಅಂದ್ರೆ ಇವ್ರಿಗೆ ಕೊಡಕ್ಕಾಗಲ್ಲ. ಆದ್ರೆ ಇಂಥ ನಟಿಯರಿಗೆ ಕೊಡ್ತಾ ಇರ್ತಾರೆ ಇವರು. ಅವತ್ತು ಐಶ್ವರ್ಯ ರೈನ ಕರ್ಕೊಂಬರಕ್ಕೆ ಕೋಟಿ ಕೊಟ್ಟಿದ್ರು, ಇವತ್ತು ಇವರಿಗೆ ಕೊಡಕ್ಕೆ ಕೋಟಿ ಕೊಟ್ಟಿದ್ದಾರೆ ಅಂತ ವಾಟಾಳ್ ನಾಗರಾಜ್ ಹೇಳ್ತಾ ಇದ್ದಾರೆ. ನಾನೇ ಉಚಿತವಾಗಿ ಕನ್ನಡಿಗರ ಗೌರವ ಪ್ರತಿಷ್ಠೆಯ 108 ವರ್ಷ ಇತಿಹಾಸವಿರುವ ಕೃಷ್ಣರಾಜ ಒಡೆಯರ್ ಸ್ಥಾಪಿಸಿರುವ ಉಚಿತ ರಾಯಭಾರಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ವಾಟಾಳ್ ನಾಗರಾಜ್. ಖಂಡಿತ ಅವರು ಕನ್ನಡದ ಹೆಮ್ಮೆ. ಯಾಕಂದ್ರೆ ಕನ್ನಡಕ್ಕೆ ಧಕ್ಕೆ ಬಂದಾಗ, ಕನ್ನಡಿಗರ ಹಣ ಪೋಲಾಗುವಾಗ ಯಾವಾಗ್ಲೂ ಇವ್ರು ಮಾತನಾಡ್ತಾ ಇರ್ತಾರೆ. ಅವರು ಕನ್ನಡದ ಒಂದು ಈ ಕೆಎಸ್ಡಿಎಲ್ಗೆ ನಾನೇ ಉಚಿತ ರಾಯಭಾರಿ ಅನ್ನೋದಕ್ಕೆ ನಾವು ಕನ್ನಡಿಗರು ಹೆಮ್ಮೆ ಪಡ್ಬೇಕು. ಇನ್ನು ಇವರು 11ನೇ ತಾರೀಕು ನಾಳೆ, ಅಂದ್ರೆ ನಾಳೆ ಬುಧವಾರ ಮಧ್ಯಾಹ್ನ 12:30ಗೆ ಕನ್ನಡ ಚಳುವಳಿ ವಾಟಾಳ್ ಪಕ್ಷದ ಅಧ್ಯಕ್ಷರಾದ ವಾಟಾಳ್ ನಾಗರಾಜ್ ಅವರು ಮೈಸೂರು ಸಾಬೂನು ಕಾರ್ಖಾನೆ ಮುಂದೆ, ಕೆಎಸ್ಡಿಎಲ್ ಮುಂದೆ ಕತ್ತಿಗೆ ಸಾಬೂನಿನ ಹಾರವನ್ನ ಹಾಕೊಂಡು ವಿನೂತನ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಸಾಬೂನು ಕಾರ್ಖಾನೆಗೆ ಸಾಬೂನೇ ರಾಯಭಾರಿ, ಕರೆಕ್ಟ್ ಅವ್ರು ಹೇಳಿದ್ದು. ರಾಜ್ಕುಮಾರ್ಗೆ ರಾಜ್ಕುಮಾರೇ ಸರಿ ಅಂತಾರಲ್ಲ, ರಾಜ್ಕುಮಾರ್ನ ಯಾರಿಗೂ ಕಂಪೇರ್ ಮಾಡಕ್ಕಾಗಲ್ಲ, ಕುವೆಂಪು ಅವ್ರನ್ನ ಯಾರಿಗೂ ಕಂಪೇರ್ ಮಾಡಕ್ಕಾಗಲ್ಲ. ಹಾಗೆ ಈ ಸಾಬೂನಿಗೆ ಏನು ಸಾಬೂನು, ಸುಗಂಧದ ಸಾಬೂನು ಗಂಧದ ಸುಗಂಧವನ್ನು ಹೊಂದಿರುವ ಈ ಸಾಬೂನಿಗೆ ಆ ಸಾಬೂನೇ ರಾಯಭಾರಿ, ಬೇರೆ ಯಾರು ಬೇಕಾಗಿಲ್ಲ. ಅದ್ರಲ್ಲೂ ಕನ್ನಡ ಗೊತ್ತಿಲ್ಲದೆ ಇರುವ ಕನ್ನಡಿಗರ ಅಸ್ಮಿತೆ ಈ ಗಂಧದ ಸಾಬೂನು. ಆ ಕನ್ನಡದ ಅಸ್ಮಿತೆ ಹೊಂದಿರುವ ಈ ಸಾಬೂನನ್ನ ರಾಯಭಾರಿಯಾಗಿ ಅದ್ರ ಬಗ್ಗೆ ವಿಚಾರ ವಿನಿಮಯವನ್ನ ಹೇಳಕ್ಕೆ ಕನ್ನಡನೇ ಬರ್ದೇ ಇರುವಂತಹ, ಕನ್ನಡನೇ ಇವರು ತಮಿಳ್ ಕಲ್ತ್ಕೊಂಡಿದ್ದಾರೆ, ತಮಿಳ್ ಭಾಷೆ ಇವರು ಆಕ್ಟ್ ಮಾಡಿದ್ದಾರೆ, ಇವ್ರಿಗೆ ತಮಿಳ್ ಬರುತ್ತೆ, ತೆಲುಗು ಬರುತ್ತೆ, ಆದ್ರೆ ಕನ್ನಡ ಕಲಿಯಲ್ಲ. ಇವ್ರಿಗೆ ಕನ್ನಡ ಕಲಿಬೇಕಾಗಿಲ್ಲ. ಕನ್ನಡ ಇವ್ರಿಗೆ ಕನ್ನಡಿಗರ ಬಗ್ಗೆ ನಾವೇ ಇಂಗ್ಲಿಷ್ಗೆ ಹೋಗ್ಬಿಡ್ತೀವಲ್ಲ, ಇಲ್ಲಿ ನಿರೂಪಕರು ಹೋದ್ರಲ್ಲ, ಅವ್ರನ್ನ ಯಾಕ್ರಿ ಕರೀತೀರಾ ಅಂತವ್ರ ನಿರೂಪಕರನ್ನ ಕಾರ್ಯಕ್ರಮಕ್ಕೆ? ಎಲ್ಲೋ ಇಲ್ಲ, MB ಪಾಟೀಲ್ರೇ ಹೇಳಿರ್ಬೇಕು, ಇಂಗ್ಲಿಷಲ್ಲೇ ಎಲ್ಲ ಮಾಡ್ಕೊಡಿ ಅವರಿಗೆ, ಅನುಕೂಲ ಮಾಡ್ಕೊಡಿ ಅಂತ ಹೇಳಿ. ಈ ಕನ್ನಡವನ್ನೇ ಗೊತ್ತಿಲ್ಲದೆ ಇರೋ, ಕನ್ನಡದ ಗಂಧ ಗಾಳಿ ಇಲ್ಲಂತಹ ನಟಿ ಇವತ್ತು ಕನ್ನಡಿಗರ ಅಸ್ಮಿತೆಯಾದ ಈ ಸಾಬೂನಿಗೆ ಇವತ್ತು ರಾಯಭಾರಿ ಆಗಿದ್ದಾರೆ. ಗಂಧದ ಎಣ್ಣೆಯೇ ರಾಯಭಾರಿ, ಮತ್ತೊಬ್ಬ ರಾಯಭಾರಿ ಬೇಕಿಲ್ಲ. ಯಾರಿಗಾಗಿ ರಾಯಭಾರಿ ಬೇಕು? ಯಾತಕ್ಕಾಗಿ ರಾಯಭಾರಿ ಬೇಕು? ಕೋಟಿ ಕೋಟಿ ರೂಪಾಯಿಗಳ ರಾಯಭಾರಿಗಳು ಬೇಡವೇ ಬೇಡ. ಈಗಾಗ್ಲೇ ಲಾಭದಲ್ಲಿರುವ ಗಂಧದ ಎಣ್ಣೆ ಕಾರ್ಖಾನೆಯನ್ನ ಕೊಲ್ಲಬೇಡಿ, ಅವ್ರಿಗೆ ಕೋಟ್ಯಾಂತರ ರೂಪಾಯಿ ಕೊಟ್ಟು ಅದನ್ನ ಕೊಲ್ಬೇಡಿ. ಮೈಸೂರು ಬ್ಯಾಂಕ್ ಮುಚ್ಚಿದ್ದಾಯ್ತು, HMT ಮುಚ್ಚಿದ್ದಾಯ್ತು, ಆಗೆಲ್ಲ ಇವ್ರಿಗೆ ಅದನ್ನ ಉಳಿಸ್ಕೋಬೇಕು ಅಂತ ಈ MB Patil ಒಳಗೊಂಡಂತೆ ಯಾವ ರಾಜಕಾರಣಿಗಳಿಗೆ ಅನ್ನಿಸ್ಲಿಲ್ಲ. ನೂತನ ವಿದ್ಯುತ್ ಕಾರ್ಖಾನೆ ಮುಚ್ಚಿದ್ದಾಯ್ತು, ITI ಮುಚ್ಚಿದ್ದಾಯ್ತು, ಕೋಟಿ ಕೋಟಿ ಅನಾವಶ್ಯಕವಾಗಿ ಖರ್ಚು ಮಾಡಿ ಐತಿಹಾಸಿಕ ಕಾರ್ಖಾನೆಗೆ ತೊಂದರೆ ಕೊಡ್ಬೇಡಿ. ನಿಮ್ಗೆ ಆ ಕೋಟಿ ಜಾಸ್ತಿ ಇತ್ತು ತಾನೆ, ಕೋಟಿ ಹಣ ಜಾಸ್ತಿ ಬಂದ್ಬಿಟ್ಟಿದೆ ಅಂತ ಅನ್ಸಿದ್ರೆ ಇದುವರೆಗೂ ತಮನ್ನಾ ಬಂದು ಇದು ಎಷ್ಟು ಲಾಭ ಹೇಳಿದ್ರಲ್ಲ ಅವರು ಅಪ್ಪಾಜಿ ಗೌಡ್ರು, ಅಷ್ಟು ಲಾಭ ತಂದಿದ್ದು ತಮನ್ನಾ ಅಲ್ಲ, ಅಲ್ಲಿನ ಕಾರ್ಖಾನೆಯಲ್ಲಿರುವಂತಹ ಕಾರ್ಮಿಕರು ಕಷ್ಟಪಟ್ಟು ಕೆಲಸ ಮಾಡಿ ಆ ಕಾರ್ಖಾನೆಯನ್ನ ಮೇಲ್ ತಂದಿದ್ದಾರೆ. ನೀವು ಉಚಿತವಾಗಿ ಐಶ್ವರ್ಯ ರೈನೇ ಬಂದ್ ಮಾಡಿದ್ರೆ ಖಂಡಿತ ಮಾಡಿಸ್ಕೊಳ್ಳಿ, ಆದ್ರೆ ಇವ್ರನ್ನ ಕೇಳ್ಬೇಕು, ಈ ತರ ರೀತಿ ರಾಯಲ್ ಫ್ಯಾಮಿಲಿ ಅವ್ರು ಶುರು ಮಾಡಿರೋದು, ನೀವು ಉಚಿತವಾಗಿ ಮಾಡ್ಕೊಡಿ ಅಂತ. ಉಚಿತವಾಗಿ ಯಾರು ಯಾವುದೇ ಸಿನಿಮಾ ನಟ ನಟಿಯರು ಮಾಡ್ತಾ ಇರ್ಲಿಲ್ಲ, ಆದ್ರೆ ರಾಜ್ಕುಮಾರ್ಗೆ ಅಂತ ಕಾಳಜಿ ಇತ್ತು, ಶಿವರಾಜ್ ಕುಮಾರ್ಗೆ ಅಂತ ಕಾಳಜಿ ಇದೆ, ಪುನೀತ್ ರಾಜ್ಕುಮಾರ್ ಅವ್ರಿಗೆ ಅಂತ ಕಾಳಜಿ ಇತ್ತು. ಆದ್ರೆ ಯಾಕಂದ್ರೆ ಅವರು ಆ ತರ ಫ್ಯಾಮಿಲಿಯಿಂದ ಬೆಳೆದು ಬಂದಿದ್ದಾರೆ. ಇವರೆಲ್ಲ ಹಣ ಬಿಟ್ಟು ಏನನ್ನು ಯೋಚನೆ ಮಾಡಲ್ಲ. ಅವ್ರಿಗೆ ನಮ್ಮ ಹಾರ್ಡೆಸ್ಟ್ ಮನಿನ ಯಾಕೆ ಕೊಡ್ತೀರಾ ಅಂತ ಹೇಳಿ ಇವತ್ತು ವಾಟಾಳ್ ನಾಗರಾಜ್ ಕೇಳ್ತಾ ಇದ್ದಾರೆ. MB ಪಾಟೀಲ್ರಿಗೆ ಈ ಯಾವುದು ಕಿವಿಗ್ ಬೀಳಲ್ಲ. ಕೋಟು ಸೂಟು ಬೂಟು ಸರ್ಕಾರವನ್ನ ನಡೆಸ್ತಿರುವ MB ಪಾಟೀಲ್ರಿಗೆ ಏನು ಗಾಂಧೀಜಿಯವರ ಒಂದು ಸರಳವಾದ ಚರಕವನ್ನ ಇಟ್ಕೊಂಡು ಈ ರೀತಿ ಸರಳವಾಗಿರುವ ಏನು ನಮ್ಮ ಗ್ರಾಮೀಣ ಭಾಗದಲ್ಲಿ ಗಾಂಧಿ ಗ್ರಾಮ ಮಾಡ್ತೀವಿ ಅಂತ ಘೋಷಿಸುವ ಸರ್ಕಾರ ಇವತ್ತು ಎಲ್ಲವನ್ನೂ ಸರಳವಾಗಿ ಮಾಡ್ಬೇಕು. ಇವತ್ತು ಇಲ್ಲಿ ಮುಖ್ಯಮಂತ್ರಿಗಳಾದ್ರೆ ಬಂದಿಲ್ಲ, ಮುಖ್ಯಮಂತ್ರಿಗಳು ಈ ಹೈಫೈ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ಆದ್ರೆ ಇದು ಎಲ್ಲ ಕೈಗಾರಿಕಾ ಸಚಿವರ ಕೊಡುಗೆ ಅಂತ ಕಾಣಿಸ್ತದೆ. ನೋಡೋಣ ನಾಳೆ ವಾಟಾಳ್ ನಾಗರಾಜ್ ಏನ್ ಮಾತನಾಡ್ತಾರೆ. ನಿಮ್ಗೆ ಇಷ್ಟೆಲ್ಲ ಡೀಟೇಲ್ಸ್ ಯಾಕೆ ಕೊಟ್ಟಿದೀವಿ ಅಂದ್ರೆ ಕನ್ನಡಿಗರೇ ತಿಳ್ಕೊಳ್ಳಿ, ನಿಮ್ಮ ಹಾರ್ಡೆಸ್ಟ್ ಮನಿ, ನಿಮ್ಮ ಟ್ಯಾಕ್ಸ್ ಮನಿ ಎಲ್ಲ ಹೋಗ್ತಾ ಇದೆ. ರಾಜಕಾರಣಿಗಳು ಯಾರನ್ನ ಸಾಕ್ತಾ ಇರ್ತಾರೆ? ಅವರು ಬಡವ್ರನ್ನ ಸಾಕಲ್ಲ, ಈ ತರ ದೊಡ್ಡ ದೊಡ್ಡ ಸಿನಿಮಾ ನಟಿಯರ್ನ ಸಾಕ್ತಾ ಇರ್ತಾರೆ. ಸಿನಿಮಾ ನಟಿಯರು ಜೈಮಾಲಾ ಹೇಳಿದ್ರೆ ಅವಾರ್ಡ್ ಕೊಡ್ತಾರೆ ಡಿ.ಕೆ. ಶಿವಕುಮಾರ್. ಇವ್ರಿಗೆ ಯಾರು ಹೇಳಿದ್ರೋ ಗೊತ್ತಿಲ್ಲ, ಇವ್ರು ತಮನ್ನಾನ ಕರ್ಕೊಂಬನ್ನಿ. ಒಂದ್ ವೇಳೆ ಕರ್ನಾಟಕದ ಯಾವ್ದಾದ್ರು ನಟಿ ಕೊಟ್ಟಿದ್ರೆ ಪರವಾಗಿಲ್ಲ, ಕನ್ನಡಿಗರಿಗೆ ಕೊಟ್ಟಿದ್ದಾರೆ ಅನ್ಕೋಬಹುದಿತ್ತು. ಇವ್ರಿಗೆ ಯಾರು ಕನ್ನಡದ ನಟಿಯರು ಚೆನ್ನಾಗ್ ಕಾಣ್ಲಿಲ್ಲ ಅನ್ಸುತ್ತೆ. ಆದ್ರೆ ತಮನ್ನಾ ಭಾಟಿಯಾನೇ ಬೇಕು. ಒಂದು ವರ್ಷದಿಂದ ವಿವಾದಿತ ರಾಯಭಾರಿಯವರು ಈ ರಾಯಭಾರಿಯನ್ನ ತಂದು ಇವತ್ತು 2 ವರ್ಷಕ್ಕೆ ಕೆಎಸ್ಡಿಎಲ್ಗೆ ಇಟ್ಟಿದ್ದಾರೆ. ಇವರು ನಾಳೆ ಸರ್ಕಾರ ಅಸ್ಥಿರ ಆದ್ರೆ, ಡಿ.ಕೆ. ಶಿವಕುಮಾರ್ ಹೋಗಿ 60 ಜನ ಕರ್ಕೊಂಡೋದ್ರೆ ಸರ್ಕಾರ ಅಸ್ಥಿರ ಆದ್ರೆ ಇವ್ರ ಕೈಗಾರಿಕಾ ಸಚಿವರು ಆಗ ಉಳಿತಾರೋ ಇಲ್ವೋ ಗೊತ್ತಿಲ್ಲ. ಇವರು ಯಾರೋ ತಮನ್ನಾ ಭಾಟಿಯಾಗ ಮಾತ್ರ ಅಗ್ರಿಮೆಂಟ್ ಆಗ್ಬಿಟ್ಟಿರುತ್ತೆ, ಅವ್ರಿಗೆ ಕೋಟಿ ಹೊರಟೋಗುತ್ತೆ. ಇದು ನಮ್ಮ ರಾಜಕಾರಣಿಗಳು ನಮ್ಮ ರಾಜ್ಯವನ್ನ ನಡೆಸ್ತಾ ಇರುವ ರೀತಿ. ಎಚ್ಚೆತ್ಕೊಳ್ಳಿ, ಎಲ್ಲ ರಾಜಕಾರಣಿಗಳನ್ನ ಪ್ರಶ್ನೆ ಮಾಡಿ, ಕ್ವೆಶ್ಚನ್ ಎವ್ರಿಥಿಂಗ್. ನಮಸ್ಕಾರ.